R C ಬಿಗೆ ಸಂಬಂಧಪಟ್ಟಂತೆ ಕ್ರಿಕೆಟ್ ಅಲ್ಲ ಬಿಸ್ನೆಸ್ ಆದ್ರೂ ಕೂಡ ಜನರಿಗೆ ಕ್ರೇಜ್ ಯಾಕೆ, ಇದನ್ನೇ ಚರ್ಚೆ ಮಾಡ್ತಾ ಹೋಗೋಣ. ಇವತ್ತು I P L cricket ಟೂರ್ನಿಯೇ ದುಡ್ಡಿನ ಆಟ, ಬಟ್ ಜನ ಯಾಕೆ ಇಷ್ಟೊಂದು ಹುಚ್ಚೆದ್ದು ಫ್ಯಾನ್ಸ್ ಆಗಿದ್ದಾರೆ ಇದಕ್ಕೆ? ಫ್ರಾಂಚೈಸಿಗಳ ಲಾಭದಾಟಕ್ಕೆ ಜನಸಾಗರ ಮಾರು ಹೋಗ್ತಾ ಇದೆ, ಜನರನ್ನ ಯಾಮರಿಸ್ತಾ ಇರೋದು ಎಲ್ಲಿ? I P L ಕೇವಲ ಮನರಂಜನೆಗಾಗಿ ಮಾತ್ರ, ಬಟ್ ಡೈ ಹಾರ್ಡ್ ಫ್ಯಾನ್ಸ್ ಅಂತಾರೆ. ಹನ್ನೊಂದು ಜನರ ಆಟಕ್ಕೆ ಹನ್ನೊಂದು ಅಭಿಮಾನಿಗಳ ಬಲಿ ಬೇಕಿತ್ತಾ? ಕಾರಣ ಯಾರು ಇದಕ್ಕೆ? ಹೊಣೆ ಯಾರು? ಪಡ್ಡೆ ಹೈಕ್ಲ ಕ್ರೇಜ್ ಮಿತಿ ಮೀರಿದ್ರೆ ಅನಾಹುತ ಆಗದೆ ಇರುತ್ತಾ? ಈ ಪ್ರಮಾಣದಲ್ಲಿ ಅವತ್ತು ಸಂಖ್ಯೆ, ಜನಸಂಖ್ಯೆನ ನೀವು ನೋಡಿರ್ತೀರಿ. RCB ಅಂದ್ರೆ ಕ್ರಿಕೆಟ್ ಪ್ರೇಮಿಗಳಿಗೆ ಒಂದ್ ರೀತಿ ಬರೀ ಪ್ರೀತಿ ಅಲ್ಲ, ಹುಚ್ಚು ಪ್ರೀತಿ. ಖಾಸಗಿ ಕಂಪನಿ ಮಾಲೀಕತ್ವದ ಕ್ರಿಕೆಟ್ ತಂಡದ ಮೇಲೆ ಈ ಪ್ರಮಾಣದ ಒಲವು ಯಾಕೆ? ಅದನ್ನ RCB fans ಹತ್ರನೇ ಕೇಳ್ಬೇಕು ನಾವು. ಈಗ RCB ಬಗ್ಗೆ ಅಷ್ಟಾಗಿ ಐಡಿಯಾ ಇಲ್ಲ, ನಾನು ಅಂತ ದೊಡ್ಡ ಅಭಿಮಾನಿ ಅಲ್ಲ ಅನ್ನುವರ ಹತ್ರ ಕೇಳಿದ್ರೆ ಇದು ನಮಗೆ ಸರಿಯಾದ ಉತ್ತರ ಸಿಗಲ್ಲ. RCB fans ಹತ್ರನೇ RCB ಕಂಡ್ರೆ ನಿಮಗೆ ಯಾಕೆ ಅಷ್ಟೊಂದು ಹುಚ್ಚು ಪ್ರೀತಿ ಅಂತ ಕೇಳ್ಬೇಕಲ್ವಾ? ಅದಕ್ಕೋಸ್ಕರವೇ ಇವತ್ತಿನ ಕಾರ್ಯಕ್ರಮವನ್ನ ಮಾಡಿದೀವಿ. ಬೆಟ್ಟಿಂಗ್ ಆಡ್ತಾರೆ, ಎಷ್ಟೋ ಜನ ಮನೆ ಮಠ ಮಾರ್ಕೊಂಡಿದ್ದಾರೆ, ಬೆಟ್ಟಿಂಗ್ ಆಡಿ ಆಡಿ ಸೋತು ಹೆಂಡತಿ ಮಕ್ಕಳನ್ನ ಬಿಟ್ಟು ಬಾವಿಗಾರಿದ್ದಾರೆ, ನೇಣು ಹಾಕೊಂಡಿದ್ದಾರೆ, ಸತ್ತಿದ್ದಾರೆ. But still R C B ಅಂದ್ಬಿಟ್ರೆ ಒಂದ್ ರೀತಿ ಗೂಸ್ ಬಂಪ್ಸ್. ಏ ನಾನು RCB fan ಅಪ್ಪ ಅಂತಾರೆ. ನಾನು ಹೇಳಿದ್ನಲ್ಲ, ಎರಡನೇ ಕ್ಲಾಸ್ ಮೂರನೇ ಕ್ಲಾಸ್ ಮಕ್ಳಿಗೆ ಮ್ಯಾಚ್ ಅಂದ್ರೆ ಏನ್ ಗೊತ್ತಿಲ್ಲ, ಒಂದ್ ಟೀಮಲ್ಲಿ ಎಷ್ಟು ಜನ ಇರ್ತಾರೆ ಅಂತ ಗೊತ್ತಿಲ್ಲ, ಅಲ್ಲಿ ಯಾರ್ಯಾರು ಆಡ್ತಾರೆ ಅಂತ ಗೊತ್ತಿಲ್ಲ. RCB ಅಂದ್ಬಿಟ್ರೆ ಈ ಸಲ ಕಪ್ ನಮ್ದೇ ಅಂತ ಮಕ್ಕಳು. ಫ್ರಾಂಚೈಸಿಗಳ ಲಾಭದಾಟಕ್ಕೆ ಜನಸಾಗರ ಮಾರು ಹೋಗ್ತಾ ಇದೆ. ಅದೆಲ್ಲದರ ಪರಿಣಾಮ ಮಾತ್ರ ಅಲ್ಲ, ದುಷ್ಪರಿಣಾಮ ಏನಾಯ್ತು ಹೇಳಿ? ಮೊನ್ನೆ ಹದಿನೇಳು ವರ್ಷ ಕಪ್ ಗೆಲ್ಲಿಲ್ಲ ಅಂದ್ರೂ ನಾವು ಆ ಒಂದು ಕ್ರೇಜ್ ಬಿಟ್ಕೊಟ್ಟಿರ್ಲಿಲ್ಲ ಆರ್ ಸಿ ಬಿದು. ಏ ನಮ್ಮ RCB ನಮ್ಮ RCB ಅಂತಿದ್ರು. ಹದಿನೆಂಟನೇ ವರ್ಷಕ್ಕೆ ಕಪ್ ಗೆದ್ಕೊಂಡು ಮನೆಗೆ ಬಂದ್ರೆ ಮನೆಯ ಒಳಗೆ ಆದಂತಹ ಘಟನೆ ಹನ್ನೊಂದು ಜನ. ಇದನ್ನ ಹೆಂಗೆಲ್ಲ ವ್ಯಾಖ್ಯಾನ ಮಾಡ್ಬಿಟ್ರು ಅಂದ್ರೆ, ಟೀಮ್ನಲ್ಲಿ ಹನ್ನೊಂದು ಜನ ಇದ್ರೆ ಹನ್ನೊಂದು ಜನಕ್ಕೆ ಹನ್ನೊಂದು ಬಲಿ ಅಂತ ಎಲ್ಲ ವ್ಯಾಖ್ಯಾನ ಮಾಡ್ಬಿಟ್ರು. ಒಂದ್ ರೀತಿ ಕಪ್ಪು ಚುಕ್ಕೆ ಇದು. ಇತಿಹಾಸದಲ್ಲಿ ಈ ಒಂದು ಕೆಟ್ಟ ಗಳಿಗೆ ಇನ್ಯಾವತ್ತೂ ಕೂಡ ಯಾವತ್ತೂ ಕೂಡ ಮಾಸೋದಿಲ್ಲ. ಇದ್ರ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಹೋಗೋಣ. ನನ್ನ ಜೊತೆ ಗೆಸ್ಟ್ಗಳ ಆಲ್ರೆಡಿ ಇದ್ದಾರೆ, ಅವ್ರನ್ನ welcome ಮಾಡ್ಕೊಂಡಿದ್ದೀನಿ. ಸುಜಿತ್ ಅವರೇ, ನೀವೇ ಹೇಳಿ, RCB fans ಏನು? RCB fans ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ನಂಬರ್ಸ್ ಇದೆ ಅಂತ ಯಾಕೆ ಅನ್ಸುತ್ತೆ ನಿಮ್ಗೆ?
ನೀವು RCB ಫ್ಯಾನಾ ಮೇಡಮ್?
ಇಲ್ಲ ಸರ್.
ಇಲ್ಲ, ಓಕೆ. RCB fan ಆಗಿರೋರು
ಅದಕ್ಕೆ ಕೇಳಿದೆ, ಆರ್ ಸಿ ಬಿ fans ಹತ್ರ ಕೇಳಿದ್ರೆ ಅದಕ್ಕೆ ಉತ್ತರ ಸರಿಯಾಗಿ ಸಿಗುತ್ತೆ ಅಂತ.
ಓಕೆ, RCB fans ಗೊತ್ತಿರುತ್ತೆ ಅವ್ರು ಏನಕ್ಕೆ ಫ್ಯಾನ್ಸ್ ಅಂತೇಳಿ. ಯಾಕಂದರೆ ನಾವು ಸತತ ಹದಿನೆಂಟು ವರ್ಷ, ಇದು ಹದಿನೆಂಟನೇ ವರ್ಷ ನಾವು ಕಪ್ ಗೆದ್ಕೊಂಬಂದಿರೋದು.
ಹ್ಮ್ ಹ್ಮ್
ಪ್ರತಿ ವರ್ಷವೂ ಈ ಸಲ ಕಪ್ ನಮ್ಮದೇ, ಈ ಸಲ ಕಪ್ ನಮ್ಮದೇ ಅಂತ ಒಂದು ಲಾಸ್ಟ್ ಒಂದು ಐದಾರು ವರ್ಷದಿಂದ ಇದು ಒಂದು ಸ್ಲೋಗನ್ ಬರ್ತಾ ಇರೋವಂಥದ್ದು, ಕಪ್ ನಮ್ಮದು ಅಂತ. ಒಂದು ಮ್ಯಾಚ್ ಫಿನಾಲೆವರೆಗೂ ಹೋಗ್ತೀವಿ, ಮೂರು ಸರಿ ನಾಲ್ಕು ಸರಿ ಅಲ್ಲೂ ಸೋಲ್ತೀವಿ. ಏನೇ ಆದ್ರೂ ನಮ್ಗೆ ಒಂದು ನಮ್ಮ ಟೀಮ್ನ ಬಿಟ್ಕೊಟ್ಟಿಲ್ಲ, ಲಾಯಲ್ಟಿ ನಿಯತ್ತು ಅನ್ನೋದೇ R C B fans madam.
R C B important, R C B fans important?
R C B fans important, fans important.
R C B fans important. ಈಗ ಯಾಕಂದ್ರೆ ಬೇರೆ ಎಲ್ಲ ಟೀಮ್, ಸಿ ಎಸ್ ಕೆ ಮತ್ತೊಂದು ಮಗದೊಂದು ಎಲ್ಲ ಟೀಮ್ಗಳಿಗಿಂತ RCB fans ಕಂಡ್ರೆ ಒಂದು ರೀತಿ ಭಯ ಇದೆ.
ಯಾಕಂದ್ರೆ ಹೇಳಿದ್ವಲ್ಲ, ಹದಿನೇಳು ಸಲ ಸೋತ್ರು ಕೂಡ ಬಿಟ್ಕೊಟ್ಟಿಲ್ಲ, ಅದೇ ಫ್ಯಾನ್ಸ್ನ ಗತ್ತು ಅಂತ.
ಹೌದು.
ಸೊ ಆರ್ ಸಿ ಬಿಗೆ ನೀವು ಹೇಳ್ದಂತೆ RCB ಇಂಪಾರ್ಟೆಂಟ್ ಅಲ್ಲ, RCB team important ಅಲ್ಲ, RCB ಟೀಮ್ನ ಫ್ಯಾನ್ಸ್ಗಳು ತುಂಬಾ ಇಂಪಾರ್ಟೆಂಟ್ ಅಂತ.
ಇಲ್ಲ, RCB team ಇದ್ರೇನೆ RCB fans ಇರೋದು.
ಈಗ RCB ಟೀಮಲ್ಲಿ ವರ್ಷ ವರ್ಷ ಒಬ್ಬೊಬ್ರು ಬದಲಾಗ್ತಿರ್ತಾರಪ್ಪ, ಅದಕ್ಕೆ ಫ್ಯಾನ್ಸ್ ಫ್ಯಾನ್ಸ್ ಇಂಪಾರ್ಟೆಂಟ್ ಅದ ಅಂತ ಅದಕ್ಕೆ ಕೇಳಿದ್ದು.
ಆ, ನಾವು ಬದಲಾಗಲ್ವಲ್ಲ, ನಾವು ಫ್ಯಾನ್ಸ್ ಬದಲಾಗಲ್ಲ. ಎಸ್ ಎಸ್.
ಎಸ್ ಮನು ಅವರೇ, ನಿಮ್ಮ ಹೆಸರು ಭಾರಿ ಕ್ರೇಜಿ ಆಗಿದೆ ಸರ್, ಮ್ಯಾಡಿ ಮನು, ಮ್ಯಾಡಿ ಮಧು ಅಂತ.
ನಂದು ಇನ್ನೊಂದು ಏನಂದರೆ ವಿರಾಟ್ ಕೊಹ್ಲಿ ಮ್ಯಾಡಿ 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 ಅಂತ, ಮ್ಯಾಡಿ ಮಧು. ಹೌದು, ವಿರಾಟ್ ಕೊಹ್ಲಿ ಇವಾಗ ಏನು ಕರೀತಾ ಇದ್ದಾರೆ, ಕಿಂಗ್ ಕೊಹ್ಲಿ ಅಂತ, ಲೆಜೆಂಡ್ ಅಂತ ಕರೀತಾ ಇದ್ದಾರೆ.
ಓಕೆ. ಹಾಂ
ಅವರು ನಮ್ಮ R C B team join ಆದಾಗ ಏನೂ ಇಲ್ಲ, ಅವಾಗ ತಾನೇ ಅಂಡರ್ ಏಯ್ಟೀನ್ ಕಂಪ್ಲೀಟ್ ಮಾಡಿ ವರ್ಲ್ಡ್ ಕಪ್ ವಿನ್ ಆಗಿ ಜಾಯ್ನ್ ಆಗಿದ್ರು. ಅವ್ರಿಗೆ ಆ ಕ್ರೇಜ್ ಬರೋದಕ್ಕೆ, ಅವ್ರು ಇವಾಗ ಕಿಂಗ್ ಅನ್ಸ್ಕೊಳೋದಕ್ಕೆ RCB ಟೀಮೇ ಕಾರಣ. ಮತ್ತೆ ಅವ್ರು ಕೊಟ್ಟಿರೋ ಡೆಡಿಕೇಶನ್ RCB ಟೀಮ್ಗೆ. ಅವ್ರು ಜಾಯ್ನ್ ಆದಾಗ ಅವ್ರು ಏನಂದ್ರೆ ಏನೂ ಇಲ್ಲ, ಅವಾಗ ಸುಮ್ಮನೆ ನಾರ್ಮಲ್ ಕೊಹ್ಲಿ, ವಿರಾಟ್ ಕೊಹ್ಲಿ ಅನ್ನೋ ಇದ್ದಿದ್ದು ಕಿಂಗ್ ಕೊಹ್ಲಿ ಆಗೋದಕ್ಕೆ RCB ಟೀಮು, ನಮ್ಮ RCB ಫ್ಯಾನ್ಸೇ ಕಾರಣ. ನಾವು ಫ್ಯಾನ್ಸ್ ಎಷ್ಟು ನಾವು ಅವ್ರು ಲವ್ ಮಾಡ್ತೀವಿ, ಅವ್ರು ನಮಗೆ ಅಷ್ಟೇ ಡಬಲ್ ಲವ್ ಮಾಡಿ ನಮ್ ಅವ್ರು ಹೇಳಿದ್ರು ಫೈನಲ್ ಮ್ಯಾಚ್ ಗೆದ್ದಾಗ, ನನ್ನ ಪ್ರೈಮು, ನನ್ನ ಯೂತ್, ನನ್ನ ಏನು ಎಕ್ಸ್ಪೀರಿಯನ್ಸ್ ಎಲ್ಲಾನು ನಾನು ಈ ಟೀಮ್ ಕೊಟ್ಟಿದ್ದೀನಿ, ಅವ್ರಿಗೆ ನಾನು ಏನು ಮಾಡಲೇಬೇಕು. ಅವಾಗ ಗೆದ್ದಾಗ ಅವ್ರ ಕಣ್ಣಲ್ಲಿ ನೀರು ಬತ್ತವಾಗ.
ಅಷ್ಟೇ ಹೇಳಲಿಲ್ಲ.